ಕಡಿ ಕಡಿ ಲಾಗಿছে. ಓ ರ ಓ ರಿಸಿ ಹೆಟ್ ಹುಡುಗಿ ತುಮಾರಿ ಬೋಲ್. So hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ನೋಡ್ಬೋದು, ಸೊ ನಾನಿವಾಗ ನಮ್ಮ ತೊಗರಿ ಹೊಲದಲ್ಲಿದ್ದೀನಿ. ಸೊ ಇವಾಗ ನಾವು ಏನು ಮಾಡಿದ್ದೀವಿ ಅಂದರೆ ಪ್ಲ್ಯಾನು, ಸೊ ಇಲ್ಲಿ ನೋಡ್ಬೋದು ತೊಗರಿ ಕಾಯಿಗಳನ್ನೆಲ್ಲ ಹರ್ಕೊಂಡಿದ್ದೀವಿ. ಇವಾಗ ಏನಪ್ಪ ಪ್ಲ್ಯಾನ್ ಅಂದರೆ, ಸೊ ನಾನು ಹಂಗೆ ಬರ್ತಾ ಇದ್ದೆ ನಮ್ಮ ಡೋಣಿ ವಾಲ್ ಆಫ್ ಮಾಡ್ಬೇಕಂತ. ಸೊ ಈ ಹುಡ್ರು ಕಂಡ್ರು. ಸೊ ಅದಕ್ಕೋಸ್ಕರ ಈ ಥರ ತಿಂದರೆ ಹೆಂಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ, ತಿನ್ನೋಣ. ಸೊ ಬನ್ನಿ ಗಾಯ್ಸ್, ಇವಾಗ ಅಲ್ಲಿ ನಮ್ಮ ಡೋಣಿ ಹತ್ರ ಹೋಗಿ ಸುಟ್ಕೊಂಡು ತಿನ್ನೋಣ ಅಂತೆ. ಸೊ ಮೊದಲು ಹರ್ಕೊಳ್ತಾ ಇದ್ದೀವಿ. ಸೊ ಬನ್ನಿ ಗಾಯ್ಸ್, ಇವಾಗ ಆದಷ್ಟು ಹರ್ಕೊಂಡಿದ್ದೀವಿ ನೋಡಿ ಇಷ್ಟು. ಕಾಯಾಗೋ.
रुको जरा, सबर करो, बोला धक्का बुक्की नहीं कर।
ಸೊ ಬನ್ನಿ ಗಾಯ್ಸ್. ಸೊ ಇವರು ಇವ್ ಹುಡುಗರು ಹಂಗೆ ಕಾಯ ಚಲ್ काकड़े काಣ कसे लड़ाई मार रहे चोई दिखाल रो दिखाल. फिर अमन को मन की कड़ी कड़ी लागे छे.
काले काले।
यम्मी यम्मी कड़ी लागे छे.
वो खामे।
यम्मी कड़ी लागे छे. ಹ್ಮ್ ಇಷ್ಟು ಹೊಡೆದಿದ್ದೀವಿ. ಸೊ ಬನ್ನಿ ಗಾಯ್ಸ್, ಸೊ ಇವಾಗ ನಾವು ಫೈನಲಿ ತೊಗರಿ ಕಾಯಿಗಳನ್ನೆಲ್ಲ ಹರ್ಕೊಂಡಿದ್ದೀವಿ. ಓ ಯಾವ ಜಲ್ದಿ ಯಾವ ಕನ್ನ ಭುಂಜ ಏ ತೋಡ ಇದೆ ಮೋಟಿ ಮೋಟಿ ತೋಡು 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 ಮನೆ ಜಗ ಪಕಂದ್ರ ಆಮೇಲೆ ಸೊ ಇದು ಇದು ತೋಡು ಮೋಟಿ ಮೋಟಿ देखो. ए ए ए काय गो ए तोरी तोडो चोय. ಹುಡ್ರಂದ್ರೆ ಹುಡ್ರಪ್ಪ ಇವು. ಸೊ ಏನು ಮಾಡೋಕ್ಕಾಗಲ್ಲ, ನೋಡ್ಬೋದು. ಸೊ ಇಷ್ಟು ಹರ್ಕೊಂಡಿದೀವಿ ಆಗಲೇ. ಏಯ್ ಓಯ್ ಝಾಡ್ ಝಾಡ್ ಸೀದಾ ಕರ್, ಝಾಡ್ ಸೀದಾ ಕರ್, ಝಾಡ್ ಸೀದಾ.
ಸೊ ಹೊಲ್ದವ್ರು ಯಾರಿದ್ದೀರಾ ಸೆಮೆಸ್ ಬಿಡ್ರಿ ಸರ.
पचास बार बोल रहे हैं, पढ़ने निकले वाले छात्रों को राजनीति से दूर रहना चाहिए।
ಬನ್ನಿ guys, ಇವಾಗ ಹೋಗಿ ಸುಟ್ಕೊಂಡು ತಿನ್ನೋಣ ಬನ್ನಿ.
ಗಾಯ್ಸ್, ಇಲ್ಲಿ ದಾರಿಯಿಂದ ಮಾರಿಯಿಂದ
ಏಯ್ ಕಾಳೋ
ಕ್ಯಾ ಮಾಲೆ ಯಾರ್
ಧೀರೆ ಓಯ್ ಹಮ ಭೇನೋ ಘಣೋ ಭಾಂಡ ಏ ಕಾ ಚಿತ್ರ ತಾರ ವೇಸ್ಟ್ ಕರ್ ರहा कोई. ಜಮಾ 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 ಜಲ್ದಿ ಭುಂಜಾ ಜಮಾ. ಸೊ ಗಾಯ್ಸ್, ಇವಾಗ ಅಲ್ಲಿ ಹೋಗಿ ಬೆಂಕಿ ಹಚ್ಚಿ ಸಿಗ್ತೀವಿ, ಬಾಯ್. ಸೊ ಇವಾಗ ನಮ್ಮ ಡೋಣಿ ಹತ್ರ ಬಂದಿದ್ದೀವಿ, ನೋಡ್ಬೋದು. ಸೊ ಇಲ್ಲೇ ಕಟ್ಟಿಗೆಗಳು ಇದಾವೆ. ಏ ಬರ್ರಿಪ್ಪ, ಏ ಬೆಂಕಿ ಹಚ್ಚಿರಿ ಬರ್ರಿ.
ಹೋಗ ಬಾ.
ಕತ್ಲಾಗಿ ಜಕ್ ಭಡ್ಕನ ಕುಣ್ಕೋತು ತೂರಿಗೆ ಭಡ್ಕೋತ ಪಾಂಚ್ ಫಳಿ.
ಪಾಂಚ್ ಪಳಿ ಮಾಮಿ, ಇಲ್ಲಿ ಇದು ಇದೆ. ಹಾ, ಅದು ಎತ್ಕೊಂಬನ್ನಿ.
ಹಾ ಕಡಿ ಲಾಗತ್ರ ಓಯ್.
ಹಾ, ಮಾಮಿ
ಆ ಅಲ್ಲಿ ಮಾಮಿ ಅನ್ಬೇಡ ಮಾರಯ್ಯ.
ಮಾಮ.
ಹಾ ಎಲ್ಲಿ
ಮಾಮ
ऐसे में बड़ा सख्त लौंडा हूँ, लेकिन यार यहाँ मैं पिघल गया।
ಎಲ್ಲಿ ಇಲ್ಲಿ ಹಚ್ಚ
ಅಲ್ಲಿ ಧೂಳಿದೆ ಮಾಮ.
ಇರ್ಲಿ, ಹಚ್ಚ ಮಾರೇ, ಏನಾತ ಎಲ್ಲ ನಾವು ಧೂಡ್ನಾಗ ತಿಂತೀವಂತ.
ಹಾ ಮಾಮ, ಇಲ್ಲಿ ಬೇಡ ಮಾಮ, ಒಳ್ಳೆ ಮೈದಾನ ಹಾಕ್ತೀನಿ ಮಾಮ.
ಹಾಕು ಮಾರ್ರೆ, ಮೊದ್ಲು ಬೆಂಕಿ ಹಚ್ಚ್ರಿ ನೀವು. ಅದಕ್ಕೆ ಇವಾಗ ಇವ್ರ ಜೊತೆ ನಾನು ಸೇರಿ ಚಿಕ್ಕ ಮಕ್ಕಳ ಥರ ಆಗ್ಬಿಟ್ಟಿದ್ದೀನಿ. ಹಾಕ್ರ ಹಾಕ್ರ ಹಾಕ್ರ.
ಥಾವ್ರಪ್ಪನ ಹೊಲ ಯಾವ್ದಂತ ನನಗೆ ಕಮೆಂಟ್ ಮಾಡ್ರಿ. ಥಾವ್ರಪ್ಪನ ಹೊಲ, ಥಾವ್ರಪ್ಪನ ಹೊಲ ಯಾವ್ದಂತ ಕಮೆಂಟ್ ಮಾಡ್ರಿ.
ಹಾ
ನಾ ಅಲ್ಲಿ ಹೋಗಿ ತಿಂತೀನಿ.
ಥಾವ್ರಪ್ಪನ ಹೊಲ, ಥಾವ್ರಪ್ಪನ ಹೊಲ ಯಾವ್ದ್ಲೆ?
ಅದು ನನ್ಗೆ ಗೊತ್ತಿಲ್ಲ.
ಮತ್ ನೀನಂದಿ
ಅವ್ನ ಹೊಲ್ದಾಗ ತಿನ್ಬೇಕು, ಥಾವ್ರಪ್ಪನ ಹೊಲ್ದಾಗ.
ಹಚ್ಚಲೆ ಕಿರ್ರಿ, ಹಚ್ಚ
ಸೊ
ಹಚ್ಚು ಹಚ್ಚ. ಎಲ್ಲೇ ಎದಕ್ಕೆ ಹಲ್ಕಿಸಿತಿಲೆ?
ನನ್ ಕಣಂಗಂತ ಅವ್ನು ಕಾಣೋದೇ ಇಲ್ಲ. ರಾತ್ರಿ ಸ್ವಲ್ಪ ನಕ್ದಾಗಷ್ಟೇ ನಂಗೆ ಕಾಣ್ತಾನ ಅವನು. ಅದಕ್ಕಂದ್ರೆ ನಂಗೆ ಪಕಡ್ ಮಾಮ ಇದು.
ಏ ಏ ತೂರಿ ತೋಡ ಚೋಯ್ कहाँ कर रहा चोय? उठा के ला रे, उठा के ला उसको. डाल इट डाल.
ಉಬರ್ನಿ ಹೇಟೆ ಲಗಿ ಕಾಣು ಹೇಟೆ ಲಗಿ ಕಾಣು ಲಂಗ ಲಗರಿ ಚುಬರ ಏ ಪ್ರೇಮ
हक हक लग जो भणिया चिरचिर भणिया लग जो भणिया भणिया लग भणिया।
ಚಿರ್ಚಿರ್ ಬಣ್ಣ ಲಗ್ ಭಯ್ಯ ಹೋದೇನ, ಚಿರ್ಚಿರ್ ಬಣ್ಣ ಲಗ್ ಹೋದೇನ.
काका गणकडी
ಓ ಏಕಲ ಮತ್ ಬಗಾಯ್.
ಕ್ಯೋ ಕ್ಯೋ
काळ भुरिया जावच आता उसळ.
ಗಾಯ್ಸ್, ಹಾಕ್ತಾ ಇದೀವಿ.
ಲಗ್ ಜೋ ಬಾಣ ಊಬ್ರಿ ಲಗ ಈ ಬಾಂಡೋ. ಓಯ್ ಲಗ್ಗೋ ವರ, ಓಯ್ ಜಲ್ದಿ ಘಾಲೋ ವರ.
ಓಯ್
ಇವ್ರು ಓಡಬೇಡಿ ಅಂತಂದ್ರು ತೊಗರಿಲೆಲ್ಲ ಓಡಿ ಏಟ್ ಮಾಡ್ಕೊಂಡ್ ಬಂದಿದ್ದ ನೋಡಿ. ಎದಕ್ ಬೇಕಿತ್ತು?
बाप को भेज, तेरे बस की बात नहीं।
ಪ್ಯಾಟ್ ಬಿಡ್ಗೆ ಬರ್.
झाले रे तू.
ನೋಡಿಲ್ಲ ಹಂಗ. ಇಲ್ಲಿ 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 ಹಿಡಿ ಇಲ್ಲಿ.
ಓರ ಓರಿಸಿ ಹೇಟ್ ಹುಡ್ಗೆ ತುಮಾರಿ ಬೋಲ್ ಕರೆಕ್ಟ್
ಛೆ, ಛೆ.
ಓಯ್ ಸೋರನ್ ಘಾಲೋ ರಾವ್ ಕರೆಕ್ಟ್. ಥೋ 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 से हाळ करना के तमा थो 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 अत्रा से पड़ी हाळ करना के ये
इक्किदस कमाई
ನಮ್ ಕಾಯಿ ಹಾಳಿಗೆ ಈ ರಾಮಲಾರನ್ ಭೀಮಾರ. ಛೆ ಛೆ ಛೆ.
The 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 ए ए अंगार
कौन है ये लोग, कहां से आते हैं ये?
सारी बोला.
ಬಾಬಾ ಅನ್ಕೊಂಡ್ ಚೂಡ್ತು ಪುಷ್ಪ ಫೋರ್ ಕಾಳು.
ಪುಷ್ಪ ಕೇನ್ ಚಾಲ್ ಚಾಲ್ತೆ ಕಡ ಕಡ್ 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 ವರ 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 ये हेटर प्ले ऊपर घालो वरा वरा.
ಕೋಳಿ ಹೊಲ ಮಾರ್ ಬ್ಯಾಂಟ್.
ओय घालो आणि ए
ಗಾಯ್ಸ್, ನೀವು ಯಾವತ್ತಾದ್ರೂ ಈ ತರ ತಿಂದಿದ್ರ
ಕಮೆಂಟ್ ಅಲ್ಲಿ ಹೇಳಿ ಕಣಕ.
ಹಾ ಕರೆಕ್ಟ್ ಹೇಳಿದ್ವಿ ನೋಡ್ಲಿ. ಕಾಳೋ ಮಾರ್ಯವಾ ಧೂ ಆಯ್ರೇ.
ಹೋಗಾಯ್ತು ನಾನು ಯಾಕಂದ್ರೆ
ಗಾಯ್ಸ್ ನೋಡಿ, ಹಳಿಗಳು ಸೀಸ್ತಾ ಇದಾವೆ, ಸೀಸ್ತಾ ಇದಾವೆ, ಸೀಸ್ತಾ ಇದಾವೆ.
ತಿನ್ರಿ ಅವನಿಗೆ.
ಏನ್ ಏನಂದಿಲ್ಲ ಮಾರ್ಯವ? ತೋರ್ಸ್ ಈ ಕಡೆ ಮಾರಿ ತೋರ್ಸ್.
ಏನ ನೀ ನೀ ತೂ ಧೋಳ ಚಿ.
ಗಾಯ್ಸ್ ಇಲ್ಲಿ ನೋಡ್ಬೋದು ಇವಾಗ ಸುಡ್ತಾ ಇದಾವೆ. ಈ ಹುಡುಗರು ಮಾಡ್ತಾರೆ ಒಂದೊಂದು ಕೆಲಸ ಅಲ್ಲ. ಸೊ ಎಲ್ಲಾನು ಅರ್ಧಂಬರ್ಧ ಕೆಲಸ ಇವರದು. ಓಯ್ ತಾರಿ ಹಂಗಾರ ಸುಡ್ಗೋ. ಏಯ್
ಮಾಮ ತೆಗೆದು ಬಿಡಮ್ಮ ಎಲ್ಲ ಅದು ಹುಟ್ಟಿದೆ.
ಏಯ್ ಬ್ಯಾಡ ಮಾರೆ, ಸುಡ್ಲಿ ಮಾರೆ, ಇರ ಸ್ವಲ್ಪ ಇನ್ನೂ ಸುಟ್ಟಿಲ್ಲ ಹೋಗ.
ನಿನ್ ತರ ಆಗ್ಬೇಕಲೇ, ಅವಾಗ ರುಚಿ ಬರ್ತೀನಲ್ಲ.
तो चलिए शुरू करते हैं।
ಛೇ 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 ಹುಳುತ್ತಿ ಛೇ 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 ಮೊರ ಬಾಬಾ ಕುದ್ದ ಮೊರ ಬಾಬಾ ಕುದ್ದ. ಛೇ
ಎದಕ್ಕೋ ಮಾರೆ ಅವನಿಗೆ ಎದಕ್ಕೆ ಕಾಡಿಸ್ತೀವ? ಅವ ಏನು ಬೆಳಗಾಗಲ್ಲೇನ?
ಛೇ ಛೇ ಛೇ.
ಏಯ್
ಡಬ್ಲ್ಯೂ ಜಾಸ್ತಿ.
There there ಏ ದೇರ್ ತೂರಿ ತೊಣ.
ಏಯ್ ಏ ಸಾಕ್ ಬರ್ಲೇ, ಇಲ್ಲಿ ಸುಟ್ಟೋದು ಬಾ.
ಬರೋದಿಲ್ಲ ಅಮ್ಮ ಬಡಿಸಿ.
ಏ ಸುಮ್ಮಿರ. ಗಾಯ್ಸ್ ಇವಾಗ ನೋಡ್ಬೋದು ಸುಟ್ಟೋಗೋ ಸುಟ್ಟೋಗ್ ಕಾಯ್ಕತ್ರ.
ಸುಟ್ಟೋಗಿದ್ದಾವೆ, ಸುಟ್ಟೋಗಿದೆ, ಸುಟ್ಟಿದ್ದಾವೆ, ಚೆನ್ನಾಗಿ ಸುಟ್ಟಿದ್ದಾವೆ.
ಗಾಯ್ಸ್ ಇವಾಗ ಇವು ಸುಟ್ಟೋಗಿದಾವೆ ನೋಡ್ಬೋದು. ತಿನ್ನಕ್ ಲಾಯಕ್ ಇದಾವೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದಾವೆ ನೋಡಿ. ಆಹಾ, ನಿಮಗೊಂದು ಓಪನ್ ಮಾಡಿ ತೋರಿಸ್ಕೊಡ್ತೀನಿ.
ಯಾವ್ದಾರ ಓಪನ್ ಅಂದಿಲ್ಲ, ಪೂರಾ ಓಪನ್ ಆಗ್ಬೇಕು.
ಏ ಸುಟ್ಟಿಲ್ಲ, ಸುಡ್
ಅವ ಇಲ್ಲಿ ಹೋಗ್ಬಿಟ್ಟು ಬೇಡ.
ಏನಾಗ್ಯದ ಅಲ್ಲಿ ತೋರ್ಸು.
ಗಾಡಿ ಮೇಲೆ ಬಿಸಿಲೇ ಗಾಡಿ ಸುಳ ಎಲ್ಲ ಮಾಡ್ತಾನೆ. ಇಲ್ದಲ್ಲ
ಬಾಲ್ಯ
ಬಾಲ್ಯ ನಿನಗಾಯ್ತಿ. ಈ ಸೀತಿ ಖೇತಕ್ಕೆ ಹೋಗ್ತೀವಿ ನಾವು, ಎಲ್ಲ ಬಾದ್ರಿ ಮುರಿದು ಹೋಗ್ಬಿಡ್ತೀವಿ ನಾವು.
ಎದರ್ ಖೇತೆ
ಸೀತಿ ಖೇತಕ್ಕೆ ಹೋಗ್ತೀವಿ ನಾವು.
ಏ ಮುಂಜಾಗಿ ಮುಂಜಾಗಿ ಕಾಯ್ರ.
ಕಡ್ಗ್ರಿ ಏಕಿನ ಹಸಿದೆ ಹಣಿ ಮಹಾರಾಜ ಕತ್ತೀನಿ.
ಓಂ ಭಟ್ ಸ್ವಾಹ ನಮಃ. ಓಂ ಓಂ
ಗಾಡಿ ಪ್ರತಿ ಪಡ್ಗೋಚಿರ
ಹೋಮ್ ಹೋಮ್ ತೂರಿ ಫಳಿಯ ನಮಃ. ಓಂ ಏ ಕಾಯ್ಕಚೆ ಓಂ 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 ಆ ಹಂಗಾರ ಸುಟ್ರ
ಇದ್ರಲ್ಲಿ ತೊಗರಿನೇ ಕಾಣ್ತಿಲ್ಲ ಗಾಯಸ್, ಇನ್ನೊಂದ್ ಸ್ವಲ್ಪ ಮುರ್ಕೊಂಡ್ ಬರ್ತೀವಿ ನಾವು. ಸುದೀಪ ಸುದೀಪ
ಬೇಸ್ ಏಟು ಬಿತ್ತಿ ಅವನಿಗೆ.
ಆ ಹೆಗ್ಣೇನೋ ಮಾಡಿ
ಸುಮ್ಮನೆ ರೀ, ಹಂಗೆ ಯಾಕೆ ಮಾಡ್ತೀರಿ?
ಓಯ್ ಭೂಂಜಾಗಿ ಆಯೇ
ಸಾಕ್ ಗೈಸ್, ತೆಗೀರಿ ಪಾ, ಎಲ್ಲ ಕಟ್ಟಿಗೆ ತೆಗೀರಿ. ಹನಸ್ ಖಾನು.
ಏಯ್ सीधा करो नहीं और मैं किसे गोला कर मैंने जैसे वो हाथ मत डालता वो मार दे सीधा।
ಏಯ್
ಹಾ ಹೊರ ಕಚ್ಚರ ದಿಕಾರಿ ಕಾವ್ಯಕ್ಕೆ ಪಡಿ.
ಕಾವೇ
ಹಾ ಹಾ ಹಾ
एवढी लहान
ನೋಡಿ ಗಾಯ್ಸ್, ಫಸ್ಟ್ ಟೈಮ್
ಅಷ್ಟೇ ಎಷ್ಟು ಸುಳ್ಳು ಹೇಳ್ತೀಯಲ್ಲ ಲೇ.
ಓಡಿ ತೋಡಿಲ್ಲ ಕ್ಯಾ ಓಡಿ ಹೋಗ್ತೈತಿ.
ಹಿಂಗೆ ಸೀದಾ ಮಾಡ್ಬೇಕಲೇ ಅಂದ್ರೆ ಶೀಲ ಆಗತ್ತ.
ಹಾ ಸೇ ಜಮೀನ್ ಪಾಲ್ ಕರ್ಮ
ಮಕ್ಕಳಲ್ಲೇ ನೀವು.
ಮಾ ಮಕ್ಕಳು ನಾವು ಮಕ್ಕಳು ನಾವು ದೊಡ್ಡರಾಗಿಲ್ಲಪ್ಪ, ಮದುವೆ ಮಾಡ್ಸ ನಾಲ್ಕು ನಾಲ್ಕು ಮಕ್ಕಳು ಮಾಡ್ತೀವಿ ಮಕ್ಕಳು ಎಲ್ಲ.
राजनीति से दूर रहना चाहिए, हैं? अबे पढ़ाई लिखाई में ध्यान लगाओ, आई ए वाई एस बनो और देश को संभालो।
ಗಾಯ್ಸ್ ನೋಡಿ ಎಷ್ಟು ಚೆನ್ನಾಗಿ ಸುಟ್ಟಿದಾವ ನೋಡಿ.
ಇವ್ರೆ ಮೇಗ್ ಬೀಜ ಹಾಕಲ್ ಸೂರಿ ಬಿಡಿದೆ ಮಮ್ಮ ಬೀಜ.
ತೋರ್ಸ್, ಏನು ತೋರಿಸ್ತಿ ತೋರ್ಸ್. ಹೋಬ್ರ ಮಾಮ ಅಂತ, ಹೋಬ್ರ ಮಾಮ. ಆಹಾ ಹಾ ಹಾ.
ಗಾಯ್ಸ್, ನಾವೆಲ್ಲ ತಿಂತಿದ್ದು ಇಲ್ಲೆಲ್ಲ ಕಲಿ ಅವ್ನಿದ್ರೆ ಕಮೆಂಟ್ ಮಾಡಿ. ನಾನು
ಅವರಿಬ್ಬರು ಅಣ್ಣ ತಮ್ಮಂದ್ರು ಹಂಗೆ ಗಾಯ್ಸ್, ಸುಮ್ಮನೆ ಕಾಮಿಡಿ ಮಾಡ್ತಾ ಇರ್ತಾರೆ, ಅಷ್ಟೊಂದು ಸೀರಿಯಸ್ ಜಗಳ ಏನಲ್ಲ. ಹ್ಞೂ ಅಮ್ಮಿ ಒಳ್ಳೆ ಟೇಸ್ಟ್ ಇದ್ದಾವೆ. ಏ ಬರ್ರಿ ಬರ್ರಿಪಾ, ನಾವು ತಿಂದ್ಬಿಡ್ತೀವಿ ನೋಡ್ರಿ ಬರ್ರಿ. ಅವಾಗಲೇ ಅವ್ನು ಏನು ಹೇಳ್ದ ಅಂದರೆ, ಪಾಪ ಅವ್ನು ಸ್ವಲ್ಪ ಕರ್ರಗಿದಾನಲ್ಲ, ಏಯ್ ಮಂದಿಗೆ ಗೊತ್ತಾಗಬೇಕಲ್ಲ, ಕುಂದ್ರ ನೀ ಸುಮ್ ನೀ ಸುಮ್ ಕುಂದ್ರ ಮಾರಯ್ಯ. ಅವ್ನು ಸ್ವಲ್ಪ ಕರ್ರಗಿದಾನಲ್ಲ, ಇವಾಗ ಇವ್ರು ಏ ಇರ್ಪೋ ನೀ ಬೆಳಗ ಅಂತೀರ.
ಬೆಳಗ್ ಹಾಕ್ತೀನಿ ಇವಾಗಲ್ಲ, ನಾಳೆ ಬೆಳಗ್ ಹಾಕ್ತೀನಿ ಪೋ. ನಾನು
ಇವ್ರಿಗ ಇವ್ರ ತುಟಿ ಮೇಲೆ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಅದನ್ನ ಬ್ಲ್ಯಾಕ್ ಬ್ಲ್ಯಾಕ್ ಕಲ್ಲಿ ಇದಾವಲ್ವಾ ನೋಡಿ.
ಉಬ್ರು ಉಬ್ರು ಅಮ್ಮ ದೇಶ ಗಸ್ಲಾ ಸಾಕು.
ಇವ್ರ ಇವ್ರ ತುಟಿ ಮೇಲೆ ನೋಡಿ ಒಂದ್ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆದ್ರೂ ಕಲ್ಲಿ ಇದೆಯಲ್ಲ. ಏ ಇರ ಮಾರ, ಅವನ್ ತುಟಿ ಮೇಲೆ ಅದಿದ್ರು ಕಾಣಲ್ಲ ಅದಕ್ಕೋಸ್ಕರ. ಇವ್ರು ನೋಡಿ, ಇವ್ರು ಎಲ್ಲ ತುಂಬಾ ತಿನ್ನಕ್
ನಾನಂತೂ ಭರ್ಜರಿ ತಿನ್ನಾಕತ್ತೀನಿ ಸೊ ಗಾಯ್ಸ್.
ತಿನ್ಬ್ಯಾಳೆ, ಇನ್ನ ಸ್ವಲ್ಪ ಕರ್ಗ ಆಗ್ತ ನೋಡ್ ಮತ್ತೆ.
ನೋಡಿ ಗಾಯ್ಸ್, ಇವನ್ ತುಟಿ ಮೇಲೆ ನಿಮ್ಗೆ ಎಲ್ಲಾದ್ರೂ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ?
ಹಲ್ ಮಾತ್ರ ನಾನು ಕಾಣಕತ್ತೈತೆ.
ಇವ್ರ ತುಟಿ ಮೇಲೆ ನೋಡಿ, ಅಲ್ಲಿ ನೋಡಿ.
ಅವಂದ ಹಲ್ಲು ಹಲ್ಲಷ್ಟೇ ಕಾಣುತ್ತೆ ಗಾಯ್ಸ್, ಅದನ್ ಬಿಟ್ರೆ ಒಂದು ಕುಂಕುಮ.
ನನ್ ನನ್ನ ತುಟಿ ಮೇಲೆ ಇದೆಯಾ? ನಾನು ತುಂಬಾ ಕ್ಲೀನಾಗಿ ಸೊ
ಏನ್ ತಿನ್ ತಿಂದೆ ಇಲ್ಲ, ತಿಂದ್ ಕುಲ್ಲ ನಾಕ್ ತಿಂತಾವ ನಾನು.
ಸೊ ಬನ್ನಿ ಗಾಯ್ಸ್. ಸೊ ನಾನು ವಿಡಿಯೋ ಮಾಡ್ತಾನೆ ಇದ್ರೆ ಇವರೆಲ್ಲ ಮುಕ್ಕೊಂಡ್ಬಿಡ್ತಾರೆ.
ಏನ್ ಫಿನಿಕ್ಸ್ ಕದ ಕದಿ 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 ಕದಿ
Wing finish.
Wing finish
Crash.
ಇನ್ ಫಿನಿಕ್ಸ್ ಕದ
Wing finish.
Wing ಕಾವೇ in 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 Phoenix.
wing
In finish.
ಹಾಂ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ತಿಂದ್ಬಿಟ್ವಿ ಗಾಯ್ಸ್.
ಫಿನಿಕ್ಸ್.
ನೋಡಿ ಗಾಯ್ಸ್, ಇವಾಗ ನೋಡ್ಬೋದು ಸೊ ಎಲ್ಲಾನು ತಿಂದ್ವಿ. ಸೊ ಇನ್ನೊಂದು ಸ್ವಲ್ಪ ಉಳಿದಿದೆ ಅಷ್ಟೇ, ಬಟ್ ಇವ್ರು ಯಾರು ತಿಂತಾ ಇಲ್ಲ, ಎದ್ದೋಗ್ಬಿಟ್ಟಿದ್ದಾರೆ.
ನಾ ತಿಂತೀನಿ ಮಾಮ.
ಸೊ ಅದಕ್ಕೆ ಒಬ್ಬನೇ ತಿಂತಾ ಇದ್ದೀನಿ ನೋಡಿ. ಏಯ್ ಸೇಜ್ ಬೀಜ ಇಟ್ಬಿಡ್ರಿ ಚೈ zero point five X ಗಲ್
hello ಹಲೋ ಹೋಗಿ ಎಲ್ಲ ಕೈ ಕಾಲೆಲ್ಲ ತೊಳ್ಕೊಂಬರಾಕತ್ತ. ಇನ್ಫಿನಿಕ್ಸ್ ಕದ ಇನ್ಫಿನಿಕ್ಸ್ ಕದ ಇನ್ಫಿನಿಕ್ಸ್ ಇನ್ಫಿನಿಕ್ಸ್ ಕನಿ ಏ ಕನಿ ಇನ್ಫಿನಿಕ್ಸ್ ಕೆ
ತಿಂದು ನಾವು ಇವಾಗ ನಾವು ಹೋಗ್ತಾ ಇದಿರೋದು. ಸೊ ಕಾಕೆ ಮಾಮನ
तुम्हारे बेजा खावे हेटा
ಕಾಯ್ ಕುಚ್ಕನಿ ಬೋರ್ಡ್
ಸೋ ಸೋ ಬಾಟಿ ಖಾಲೆ ಸೋ ಇದ್ರ ಅದು
ಕಾಯ್.
ಬಾರೆ ಹಣ್ಣು.
ಇವಾಗ ಸೊ ನಾವು ಬಾರೆ ಹಣ್ಣು ತಿನ್ನಕ್ ಹೋಗ್ತಾ ಇದೀವಿ, ಯಾಕಂದ್ರೆ ತುಂಬಾನೇ ಆಗಿದೆ.
ಆಗಿದೆ.
मस्त जोक मारा रे, या हंस रे हलकट हंस।
ನೀ ಕರ್ರಗಿದೆ ಅಂದ್ರೆ ಮಾತಾಡಕ್ ಬರಲ್ಲ ಅಲ್ಲೇ ನೀನು.
ಏಯ್ ಇನ್ನೊಕ್ಕ ಇವಾಗ ಇಲ್ಲೇ ಹಿಂಗೆ ಕೊಡ್ತೀನಿ ನೋಡಿ ಹಿಂಗೆ. ಆಚೆ ಮಾಮ, ಏ ಓಡಿ ಓಡಿ ಪುಟ್ಟ ಮಾಮ. ಆ ಸುಜಾ.
ಏ ಹೂ ಬ್ರಾಯ್.
ಏ ಇಸೆ छोड़ का अच्छा है।
ಇವಾಗ ನೋಡ್ಬೋದು. ಸೊ ಅಲ್ಲೆಲ್ಲಾನು ತಿಂದ್ವಿ ತೊಗರಿ. ಸೊ ತಿಂದು ಇವಾಗ ಹೋಗ್ತಾ ಇದ್ದೀವಿ. ಸೊ ಆ ಎಲ್ಲಾನು ತಿನ್ನಲಿಲ್ಲ, ಒಂದು ಸ್ವಲ್ಪ ಅಲ್ಲೇ ಉಳಿದ್ವು. ಸೊ ನಾನೇ ಯಾವಾಗ ಯಾವಾಗ ಬರ್ತಿರ್ತಾರಲ್ಲ ಅವಾಗ ನನಗೆ ಆಗತ್ತೆ ತಿನ್ನೋಕ್ಕೆ. ಸೊ ಅವಾಗ ಅಲ್ಲೆಲ್ಲ
कौन है ये लोग, कहां से आते हैं ये?
ಅಲ್ಲೆಲ್ಲ ಬಾರೆಹಣ್ಣು ಇದೆ ಅಂತೆ. ಸೊ ಈ ಹುಡುಗರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬನ್ನಿ ಗಾಯ್ಸ್, ಇಲ್ಲಿ ನೋಡಿ ಕೈ ನೋಡಿ ಹೆಂಗಾಗಿದ್ದಾವೆ. ಅಲ್ಲಿ ನೋಡ್ಬೋದು ಮುಂದೆ ಇಬ್ಬರು ಇದ್ದಾರೆ. ಸೊ ಇವಾಗ ನಾನು ಅವನು ಇಬ್ಬರು ಹೋಗ್ತಾ ಇದ್ದೀವಿ. ಅಲ್ಲೇ ಬಾರೆಹಣ್ಣು ಇದೆ ಅಂತೆ. ಸೊ ಬನ್ನಿ ನಾವು ಬಾರೆಹಣ್ಣು ತಿನ್ನೋಣ. ಹಾ ಬಡಕ್ ಜಾತಮ್ ದಿಕ್ಕಾಳುಚು
तो दिखा दे तू दिखा नहीं. ಚಿಕನಿ ಮಾಮ ಚಿಕನಿ.
ಸರ್ ಬೋರಾ
ಎಕ್ಕದ್ ಬೋರ್ ನರೇ ನೋವು ಮತ್ತ ઘણો ಮಾರು ઘણો ಮಾರು ಕತ ઘણો ಮಾರು. ವಾವ್ ಸೂಪರ್ ಗೈಸ್, ನೋಡಿ ಬಾರೆಹಣ್ಣು. ಹ್ಮ್
ಅದನ್ನು ಕೆಳಗಡೆ ಬಿದ್ದೋಯ್ತು.
ಆಹಾ ಹ್ಮ್ ಹಾಟ್ ಹಾಟ್.
ಮಿಡ್ಸರಾಗ.
ಓ ಈ ಕಿರ್ರಿ ಅದ ಕಚ್ಚರ್ಗು
ಹೋ ಗಾಯ್ಸ್, ಅವನಿಗೆ ತಿನ್ನಕ್ ಗೊತ್ತಿಲ್ಲ, ಅದಕ್ಕೆ ಆ ಥರ ಮಾಡ್ತಿದ್ದಾನೆ. ನಾವು ತಿಂತಾ ಇದೀವಿ.
ಬಾ ಬಾರೆಹಣ್ಣು ಇದಾವೆ, ಬಟ್ ಒಂದು ಸ್ವಲ್ಪ ಹುಳಿ ಇದಾವೆ.
ಹುಲಿ ಅಲ್ಲ ಅದ, ಹುಳಿ ಹುಳಿ
ಹಾಂ ಹುಳಿ ಹುಳಿ ಸ್ಕೋರ್ ಆಮ ಅರ್ಪ್ ಹುಡ್ಗೋ ಹಿಟ್.
ಹುಲಿ ಕೋತು.
ಏಯ್ ಹುಲಿ ಕೋಕೋ ನೀವು ಕೊಟ್ಟು
ಹ್ಞೂ ಕಾಟ್ಯಾ ಗಿಟ್ಟ ಹರಿಯಾನು ಕುಚ ಗಾಯ್ಸ್. ಸೊ ಇವತ್ತು ನೋಡಿದ್ರಲ್ಲ, ಸೊ ಇವತ್ತಿಗೆ ಎಷ್ಟು ಸಾಕು. ಭಾರಿ ಬೋರ್ತಿಲ್ಲ ಮಮ್ಮಿ.
ಮುಡೋದಾಗ
ಗಾಯ್ಸ್ ನೋಡಿದ್ರಲ್ಲ, ಸೊ ತೊಗರಿ ಯಾವ ಥರ ಸುಟ್ಕೊಂಡು ತಿಂದ್ವಿ. ಸೊ ನೀವು ಯಾವ ಥರ ತಿಂದಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತಿಗೆ ಎಷ್ಟು ಸಾಕು. ಸೊ ಇವತ್ತಿನೇ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕಾಯ್ಕೋ
ಸಬ್ಸ್ಕ್ರೈಬ್ ಮಾಡಿ.
ಕಥ
ಓಯ್ ಸಿಕ್ಕಾಂಗ್
ಬಾ ಕತ್ರ ಬಿಡ್ಲಾ ಮೇಲೋ ಏಯ್
ಸ್ವಲ್ಪ ದೂರ ಹೋಯ್ ಕುಯ ಹೋಯ್.
ಕಿರ ದೇಖ ದೇಖ ದೇಖ
ಎದಿಗ ಎದಿ ಎಚೆ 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 ಓ ಎಚೆ ಎಚೆ ಎದಿಕ ಎದಿಕ ಎಚೆ ಎಚೆ ಎದಿಕ ठीक है ಎದಿಕ रे
ಸರ್ ಕಾಣಕ ಸರ್ ಕಾಳಿದ್ರ.
ಎದಿಕ ಎದಿಕ.
ಮಾರಿ ಬಲ್. ಸೊ ಗಾಯ್ಸ್, ಸೊ ಇವತ್ತಿಗೆ ಇಷ್ಟು ಸಾಕು. ಸೊ ಇವತ್ತಿನ ಈ ವಿಡಿಯೋ ನಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಿರ ಹೇಳಿ ಕನಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗಾಯ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.